Hi everyone, welcome back to Monu Santhu vlogs. ಹಾಗೆ ಇವತ್ತು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಂದರೆ 11 ಆಗಿದೆ ಆಲ್ಮೋಸ್ಟ್ ಟೈಮು. ಇವತ್ತಂತೂ ಬ್ಯಾಂಗ್ಳೂರ್ ವೆದರ್ ಫುಲ್ಲು ಕೋಲ್ಡು, ಬೆಳಗ್ಗೆಯಿಂದ ಮಳೆ. ಮಳೆ ಬಂದ್ರಂತೂ ಫುಲ್ಲು ಒಂಥರ ಚಳಿ ಚಳಿ ಎಲ್ಲ ಶುರುವಾಗೋಗುತ್ತೆ. ನಮ್ಮ ಪಾಪುಗೂ ಸಹ ಕೆಮ್ಮು, ಮೊನ್ನೆ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಲ್ಲ, ಹುಷಾರಿರಲಿಲ್ಲ ಅವಳಿಗೆ, ಫೀವರ್ ಸಹ ಬಂದ್ಬಿಟ್ಟಿತ್ತು. ಹಾಗಾಗಿ ವ್ಲಾಗ್ನ ಸಹ ಮಾಡ್ಕೊಳಕ್ಕಾಗಿಲ್ಲ ನಾನು. ಇನ್ನು ಇವತ್ತು ಪರವಾಗಿಲ್ಲ, ಕೋಲ್ಡ್ ಕೆಮ್ಮು ಮಾತ್ರ ಕಮ್ಮಿ ಆಗಿದೆ. ಫೀವರೆಲ್ಲ ಏನೂ ಇಲ್ಲ, ಆಟ ಆಡ್ಕೊಂಡು ಚೆನ್ನಾಗಿದ್ದಾಳೆ. ನೋಡಿ ಹೇಗೆ ಆಡ್ತಿದ್ದಾಳೆ. ತೀಟೆ ತಿಮ್ಮಿ. ಚಿನ್ನಿ, ಹಾಯ್ ಕರು. ಹಾಯ್. ನಮಸ್ತೆ ಕರ್. ಕರ್ ನೀಟ ನಮಸ್ತೆ. ಊಟ ಉಬಾರುಂ ಕರ್. ಊಟ. ಇನ್ನು ಈ ಡೋರ್ನ ತೆಗಿಯೋದು ಹಾಕೋದು, ತೆಗಿಯೋದು ಹಾಕೋದು ಮಾಡ್ಕೊಂಡು ಕುಂತಿದ್ದಾಳೆ. ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ ಹೇಗೋಗುತ್ತೆ ಅಂತ ನೋಡೋಣ. ಮನೇಲಿ ಕರೆಂಟ್ ಬೇರೆ ಇಲ್ಲ, ಅಂದರೆ UPS ಓಡ್ತಾ ಇದೆ. ಇನ್ನು ಕರೆಂಟ್ ಇಲ್ಲ, ಮಾರ್ನಿಂಗ್ 10ಗೆ ಹೋಯ್ತು ಕರೆಂಟು. ಮೇ ಬಿ ಈವ್ನಿಂಗ್ ಆಗ್ಬೋದು, ಲೋಡ್ ಶೆಡ್ಡಿಂಗ್ ಅಂತ ಹೇಳಿದ್ದಾರೆ. ಈವ್ನಿಂಗ್ ಒಂದು 4 ಟು 5 ಮೇಲೆ ಬರುತ್ತೆ ಕರೆಂಟು. ಅಲ್ಲಿವರೆಗೂ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಇನ್ನು ಈ TV ಎಲ್ಲ ಇಲ್ಲ ಅಂದರೆ ಸುಮ್ಮನೆ ಬೇಜಾರು ಮನೇಲಿ. ಹಾಗೆ ನೋಡೋಣ ಹೇಗೋಗುತ್ತೆ, ಏನು ಮಾಡೋದು, ಅಡುಗೆ ಮಾಡಬೇಕು. ಸೊ ಕರೆಂಟ್ ಇಲ್ಲದೆ ಏನಾದರೂ ಒಂದು ಮಾಡಿಕೊಂಡು ತಿನ್ನೋಣ. ಹಾಗೆ ಇವತ್ತಿನ ವಿಡಿಯೋ ಹೇಗೋಗುತ್ತೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮತ್ತು ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೇಗಿದೆ ನೋಡಿ ವೆದರ್.
ಮದುವೆ ಬಗ್ಗೆ ಮಾತಾಡೋ ಹಕ್ಕು ಯೋಗ್ಯತೆ ಎರಡೂ ಇಲ್ಲ ಅವನಿಗೆ.
ಅಣ್ಣ ಕುಟ್ಟ ಪಪ್ಪ office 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 school school school.
ಇನ್ನು ಮದುವೆ ಬಗ್ಗೆ ಮಾತಾಡ್ತಾನ ಇವನು. ಏ, ಏನಾದ್ರು ಹೇಳೋದಿದೆಯಾ?
ಯಾಕೋ ಹಾಗೆ ಹೇಳ್ತೀಯ ರಘುರಾಮ? ಅವನ್ನ ಮಾತಾಡೋಕ್ ಬಿಡೋ. ಅವನೇನೋ ಹೇಳ್ಬೇಕು ಅಂತ ಹೊರಟಿದ್ದಾನೆ.
ಇವನು ಒಂದು ಮದುವೆಯಲ್ಲಿ
ಮಿಯಾವ್ कसं करायचं? ಕ್ಯಾಟ್ ಕ್ಯಾಟ್ कसं करायचं? Cat says meow. Cat says. School ಬೋಲ್. ಸ್ಕೂಲ್.
ಕಾಯ್ತೆ ಕಾಯ್ತು ಕಾತ್ರನ ಕಾಯ್ ಕಾತಲಿ ಹಾ ಐಸ್ ಕಾತಲಿ ಅಸ ಚಿನ್ನಿ ಕಾಯ್ ಕಾತ್ರನ ತೋ.
ಇನ್ನು ನನ್ನ ಮಗಳಿಗೂ ಸಹ ನಿದ್ದೆ ಬಂದ್ಬಿಟ್ಟಿತ್ತು, ಹಾಗಾಗಿ ಅವಳಿಗೂ ಸಹ ಮಲಗಿಸಿ ಇನ್ನು ನಾನು ಕೆಲಸ ಮುಗಿಸ್ಕೊಳ್ಳೋಣ ಅಷ್ಟೊತ್ತಿಗೆ, ಇನ್ನು ಅವಳು ಮಲಗಿದ್ರೇ ಕೆಲಸ ಆಗೋದು ಅಂತ ಹೇಳಿ ಎಲ್ಲ ಗುಡಿಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊತಿದ್ದೆ. ಇನ್ನು ಹಾಗೆ ಟಿವಿ ಬೇರೆ ಆಫ್ ಮಾಡಿದ್ನಲ್ಲ, ಟಿವಿ ಹತ್ರ ನೋಡಿದ್ರೆ ನನ್ನ ಮಗಳು ಫಿಂಗರ್ ಪ್ರಿಂಟ್ಗಳೇ ಇದೆ ಬರೀ ಕೆಳಗಡೆ ಆ ಟಿವಿ ಹತ್ರ, ಆ ಟೇಬಲ್ ಮೇಲೆ ಎಲ್ಲ. ಇನ್ನು ಹಾಗೆ ಕ್ಲೀನ್ ಮಾಡ್ಕೊಂಬಿಡೋಣ ಎಲ್ಲ ಒರೆಸ್ಕೊಂಡು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಕೆಲವೊಂದು ಸತಿ ಈ ಥರ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ. ಹೇಗೆ ಅಂತ ಅಂದರೆ, ಇವಾಗ ನೋಡಿ ಅವಳಿಗೆ ಮಲಗಿಸಿದ್ದು 1:30 ಏನೋ ಆಗಿತ್ತು. ಇನ್ನು ನೀವೆಲ್ಲ ಒರೆಸ್ಕೊಂಡು ಇನ್ನು ರೂಮಲ್ಲೂ ಹೇಗೂ ಒರೆಸ್ತಿದ್ದೀನಲ್ಲ ಅಂದ್ಬಿಟ್ಟು ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ಲು, ಇನ್ನು ವಾರ್ಡ್ರೂಪ್ ಮಿರರು, ಅವು ಇವು ವಾಶ್ ಬೇಸಿನ್ ಅಂತ ಎಲ್ಲ ಒರೆಸ್ಬಿಟ್ಟು ಕೂತ್ಕೊಂಡೆ. ಇನ್ನು ಒಂದು ಒಂದು ಮಾಡೋಕ್ಕೋದ್ರೆ ಹಾಗೆ ಎಲ್ಲ ಕೆಲಸನೂ ಹಾಗೆ ಆಗುತ್ತೆ. ಇನ್ನು ಹೇಗೂ ಇಲ್ಲೂ ಒರೆಸ್ತಾ ಇದ್ದೀನಿ ಅಂದ್ಬಿಟ್ಟು ನೆಕ್ಸ್ಟ್ ಫ್ರಿಜ್ಜನ್ನು ಸಹ ಒರ್ಸೋಕ್ಕೆ ಹೋದೆ. ಇನ್ನು ಹಾಗೆ ಕೊಲಿನ ಹಾಕಿ ಒರೆಸ್ಕೊಳ್ಳೋ ಅಂಥ ಐಟಮ್ಗಳನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇನ್ನು ನನ್ನ ಮಗಳು ನೋಡಿ ವಾಯ್ಸ್ ಓವರ್ ಕೊಡ್ತಿದ್ರೆ ಹೇಗೆ ಗಲಾಟೆ ಮಾಡಿ ತೀಟೆ ಮಾಡ್ತಿದ್ದಾಳೆ ಅಳ್ಕೊಂಡು. ಅವಳು ಹೇಳ್ಬೇಕಂತೆ ಹಾಯ್ ಅಂತ. ಇನ್ನು ಇವೆಲ್ಲ ಮುಗಿಸ್ಕೊಂಡು ಒರೆಸೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಡುತ್ತೆ. ಈ ಒಂದು ಐಟಮ್ ಒರ್ಸೋಕೆ ಹೋದರೆ ನೋಡಿ ಹೀಗೆ ಒಂದು ಒಂದು ಅದು ಇದು ಅಂದ್ಕೊಂಡು ಅದು ಒರೆಸ್ಕೊಳ್ಳೋಣ ಇದು ಒರೆಸ್ಕೊಳ್ಳೋಣ ಹೇಗೂ ಒರೆಸ್ತಿದ್ದೀವಿ ಅಂದ್ಬಿಟ್ಟು ಇಡೀ ಮನೆಯೇ ಕ್ಲೀನ್ ಮಾಡೋ ಥರ ಆಗಿರುತ್ತೆ ಕೆಲವೊಂದು ಸತಿ. ಹಾಗೆ ಎಲ್ಲ ಗುಡಿಸ್ಕೊಂಡಿದ್ದು ಆಯಿತು, ಮತ್ತೆ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆಯೂ ಸಹ ಒರೆಸ್ಕೊತಾ ಇದ್ದೆ. ಇನ್ನು ನಾನು ಎಲ್ಲ ಒರೆಸ್ಬೇಕಾದ್ರೆ ನಾನಂತೂ ಮೂರು ಮೂರು ಸತಿ ಒರೆಸ್ಕೊತೀನಿ. ಯಾಕಂದರೆ ನಮ್ಮ ಪಾಪು ಎಲ್ಲ ಚಲ್ಲಿ ಅಲ್ಲಿ ಎಲ್ಲ ಇದು ಮಾಡಿರ್ತಾಳೆ. ಹಾಗಾಗಿ ಮೊದಲನೇ ಸತಿ ನೀರು ನೀರಾಗಿ ಒರೆಸ್ಕೊತೀನಿ. ಇನ್ನು ಎರಡನೇ ಸತಿ ಈ ಥರ ಪೆನೈಲ್ ಹಾಕಿ ಒರೆಸ್ಕೊಂಡು ಇನ್ನೊಂದು ಸತಿ ಫುಲ್ಲು ಗಟ್ಟಿಗೆ ಹಿಂಡಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಒರೆಸ್ಕೊತೀನಿ. ಈ ಥರ ಮನೆ ಒರೆಸ್ಕೊಂಡ್ರೆ ಸ್ವಲ್ಪ ಸಮಾಧಾನ ಆಗಿರುತ್ತೆ. ಈ ಅರ್ಜೆಂಟ್ ಕೆಲಸ ಇದ್ದಾಗಂತೂ 2 ಸತಿ ಅಷ್ಟೇ ಒರೆಸೋದು. ಮೊದಲೆಲ್ಲ ನಮ್ಮ ಬ್ರೂನೋ ಎಲ್ಲ ಒಳಗೆ ಓಡಾಡ್ತಿದ್ನಲ್ಲ, ಹಾಗಾಗಿ ಅವಾಗ ರೂಢಿಯಾಗಿದ್ದು 3 ಸತಿ ಒರೆಸೋದು. ಇವಾಗವರೆಗೂ ಹಾಗೆ ಕಂಟಿನ್ಯೂ ಆಗಿದೆ ಅದು. ಕೆಲವೊಂದು ಸತಿ ಹಾಗೆ ಮೂರು ಮೂರು ಸತಿ ಒರೆಸ್ತೀನಿ. ಇನ್ನು ಅರ್ಜೆಂಟ್ ಇದ್ದಾಗ ಈ ಥರ 2 ಸತಿ ಒರೆಸ್ಕೊಂಡು ಬಂದುಬಿಡ್ತೀನಿ. ಹಾಗೆ ಮನೆಯನ್ನು ಸಹ ಒರೆಸಿದ್ದಾಯಿತು. ಇನ್ನು ಹೊರಗಡೆ ಸ್ವಲ್ಪ ಈ ಪಾಟ್ಗಳನ್ನೆಲ್ಲ ಇಟ್ಟಿದ್ದೆ, ಅವುಗಳು ಸಹ ತುಂಬ ಗಲೀಜಾಗೋಗಿತ್ತು. ಈ ನಡುವೆ ಸ್ವಲ್ಪ ಕ್ಲೀನು ಮಾಡಿರಲಿಲ್ಲ. ಇಲ್ಲಿ ಬಾಗ್ಲತ್ರ ಸಾಂಬ್ರಾಣಿ ಹಚ್ಚಿ ಬೇರೆ ಅಲ್ಲೆಲ್ಲ ಸ್ವಲ್ಪ ಧೂಳು ಥರ ಆಗೋಗಿತ್ತು. ಹಾಗಾಗಿ ಎಲ್ಲ ಹಾಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಕೆಲವೊಂದು ಐಟಮ್ಗಳನ್ನ ಈ ರಂಗೋಲಿ ಪುಡಿ ಹಾಗೆ ಊದ್ಕಡ್ಡಿ ಚುಚ್ಚೋದು ಅವನ್ನೆಲ್ಲ ಇಲ್ಲ ಆಚೆ ಇಡೋದ್ರಿಂದ ಅವನ್ನೆಲ್ಲ ಅಲ್ಲೇ ಇಟ್ಕೋಬೇಕಲ್ಲ, ಹಾಗಾಗಿ ಅವನ್ನ ಹಾಗೆ ಇಟ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಈ ಬುದ್ಧನೂ ಸಹ ಫಸ್ಟ್ ಅಕ್ವೇರಿಯಮಲ್ಲಿ ಇಕ್ಕಿದ್ವಿ, ಇನ್ನು ಇವಾಗ ತಂದು ಆಚೆ ಇಕ್ಕಿದ್ದೀನಿ ಅಕ್ವೇರಿಯಮ್ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ಈ ಪ್ಲ್ಯಾಂಟ್ನ ಬಂದು ನಮ್ಮ ನಕುಲ್ ಫ್ರೆಂಡ್ ಗಾನವಿ ಬರ್ತಡೇಲಿ ಕೊಟ್ಟಿದ್ದರು. ನಾನು ಈ ಥರ ಪಾಟ್ ಇತ್ತಲ್ಲ, ಸೊ ಹಾಗಾಗಿ ಈ ಪಾಟಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇದಕ್ಕೆ ಹಾಕಿ ಇಕ್ಕಿದ್ದೀನಿ ಎರಡೂ. ಇನ್ನು ಎರಡು ಪಾಟು ಇತ್ತು, ಅವ್ರು ಎರಡು ಪ್ಲ್ಯಾಂಟ್ ಕೊಟ್ಟಿದ್ದರು, ಹಾಗಾಗಿ ಎರಡನ್ನೂ ಇದಕ್ಕೆ ಹಾಕಿ ಇಕ್ಕಿದೆ. ಇನ್ನು ಚೆನ್ನಾಗಿ ಬೆಳೀತಾ ಇದೆ. ಅಂದರೆ ಇದು ಅಷ್ಟು ಉದ್ದಕ್ಕೇನಾಗಿಲ್ಲ, ಚಿಕ್ಕ ಚಿಕ್ಕದಾಗೆ ಇದೆಯಲ್ಲ, ಸರಿ ಆ ಪ್ಲ್ಯಾಂಟ್ಗೆ ಸರಿಯಾಗಿ ಆ ಪಾಟ್ಗೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲೇ ಹಾಕಿ ಇಕ್ಕಿದ್ದೀನಿ. ನಾನಿಲ್ಲಿ ಒರೆಸ್ಕೊತಾ ಇದ್ದೆ.
ಇನ್ನು ನಾನು ಈ ಕಡೆ ಕ್ಲೀನ್ ಮಾಡ್ಕೊಂಡು ಒರೆಸ್ಕೊತಾ ಇದ್ದೀನಿ. ಅಷ್ಟು ಅಬ್ಸರ್ವ್ ಮಾಡಿಲ್ಲ, ಡೋರ್ ಬೇರೆ ಕ್ಲೋಸ್ ಮಾಡಿಬಿಟ್ಟಿದ್ದೆ, ಧೂಳೆಲ್ಲ ಒಳಗೋಗುತ್ತಲ್ಲ ಮತ್ತೆ ಮನೆ ಒರೆಸಿದ್ದೀನಿ ಅಂದ್ಬಿಟ್ಟು. ನೋಡ್ರೆ ನನ್ನ ಮಗಳು ಬೇರೆ ಎದ್ಬಿಟ್ಟು ಅಳ್ತಾ ಇದ್ಲು, ಇನ್ನು ಓಡೋದೆ ಅವಳು <laughs> ಜೋರಾಗಿ ಅಳ್ತಾಳೆ ಅಂತ ಅಂದ್ಬಿಟ್ಟು. ಇನ್ನು ನೋಡಿ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಎದ್ದೇ ಬಿಟ್ಲು.
ಇನ್ನು ಸರಿ ಅಂತ ಹೇಳಿ ಹಾಗೆ ಅವಳು ಸ್ವಲ್ಪ ಸಮಾಧಾನ ಆಗೋವರೆಗೂ ಎತ್ಕೊಂಡಿದ್ದು ಹಾಗೆ ಸ್ವಲ್ಪ ಎಲ್ಲ ಒರೆಸ್ಕೊತಾ ಇದ್ದೆ. ಇನ್ನು ಈ ಗೇಟ್ಗಳಲ್ಲಂತೂ ಎಷ್ಟು ಒರೆಸ್ತಾ ಇದ್ರು ಧೂಳುಗಳಂತೂ ಈ ವೀಕ್ಲಿ ಟ್ವೈಸ್ ಒರೆಸಿದ್ರು ಧೂಳುಗಳು ಮಾತ್ರ ಹಾಗೆ ಬರ್ತಾನೆ ಇರುತ್ತೆ ಈ ರೋಡ್ ಸೈಡ್ ಇರೋದ್ರಿಂದ ಮನೆ. ಇನ್ನು ಹಾಗೆ ಸ್ವಲ್ಪ ಗಿಡಗಳನ್ನ ಸಹ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ಗಿಡಗಳೆಲ್ಲ ಕೆಲವೊಂದು ಎಲೆ ಎಲ್ಲ ಒಣಗ್ತಾ ಇದ್ವು, ಇನ್ನು ಅವನ್ನೆಲ್ಲ ತೆಗ್ದು ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ನಮ್ಮ ಬ್ರೂನೋ ಅಂತೂ ನಾವೇನೋ ಮಾಡ್ತಿದ್ದೀವಿ ಅಂದ್ಬಿಟ್ಟು ನಮ್ಮ ಹಿಂದೆನೇ ಓಡಾಡ್ತಿದ್ದಾನೆ. ಇನ್ನು ಹಾಗೆ ನನ್ನ ಮಗಳೂ ಸಹ ಮೆಟ್ಲು ಇಳಿಯೋದು ಬರೋದು ಎಲ್ಲ ಮಾಡ್ತಾಯಿದ್ಲು. ನಾನು ಅಲ್ಲಿ ಸ್ವಲ್ಪ ಸ್ಲಿಪ್ಪರ್ಸ್ ಎಲ್ಲ ನನ್ನ ಮಗ ತೆಗ್ದು ತೆಗ್ದು ಇಕ್ಕಿರ್ತಾನೆ, ಅದನ್ನೆಲ್ಲ ಎತ್ತಿಕದೆ ಅವಳು ಬರ್ತಾಯಿದ್ಲು. ಇನ್ನು ಹಾಗೆ ಅಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಹತ್ರನೂ ಸ್ವಲ್ಪ ಎಲ್ಲ ಒರೆಸ್ಕೊಂಡು ಆಗಲೇ ಕ್ಲೀನ್ ಮಾಡಿಕೊಂಡೆ. ಇನ್ನು ಇಲ್ಲೂ ಗಿಡಗಳು ಇನ್ನೂ ಸ್ವಲ್ಪ ಇತ್ತು ಕ್ಲೀನ್ ಮಾಡ್ಕೊಳ್ಳೋದು. ಇನ್ನು ಈ ಮನಿ ಪ್ಲ್ಯಾಂಟ್ ಅದೆಲ್ಲ ಈ ಗಾಳಿ ಬೇರೆ ತುಂಬ ಇದೆಯಲ್ಲ, ಹಾಗಾಗಿ ಎಲ್ಲ ಆ ಬಳ್ಳಿಗಳೆಲ್ಲ ಬಿದ್ದು ಬಿದ್ದು ಹೋಗ್ಬಿಟ್ಟಿರ್ತವೆ ಸಿಕ್ಸಿರವು. ಇನ್ನು ಅವನ್ನು ಸಹ ಹಾಗೆ ಸಿಕ್ಸ್ತಾ ಇದ್ದೆ ಈ ಬಳ್ಳಿಗಳನ್ನ. ಇನ್ನು ಅವನು ಸಿಕ್ಸ್ತಾ ಇದ್ರೆ ನನ್ನ ಮಗಳನ್ನ ಇಟ್ಕೊಳ್ಳೋದು ಒಂದು ಕಡೆ, ಆ ಕಡೆ ಕ್ಲೀನ್ ಮಾಡೋದು ಒಂದು ಕಡೆ ಕೆಲಸ ಆಗೋಗಿರುತ್ತೆ. ಯಾಕಂದರೆ ಅವಳು ಹಾಗೆ ಬೀಳೋದು ಏಳೋದು ಅದೆತ್ಕೊಳ್ಳೋದು ಇದೆತ್ಕೊಳ್ಳೋದು ತೋಳ್ಕೆ. ಇನ್ನು ಈ ನಡುವೆ ಅಂತೂ ನಿದ್ದೆನೂ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಮಲ್ಗೋದೇ ಒನ್ ಟೈಮ್ ಅವಳು. ಮಧ್ಯಾಹ್ನ ಮಲ್ಕೊಂಡ್ರೆ ಇನ್ನು 3 o'clock ಅಷ್ಟೊತ್ತಿಗೆಲ್ಲ ಮತ್ತೆ ಎದ್ಬಿಟ್ಟಿರ್ತಾಳೆ, 3:30 ಅಷ್ಟೊತ್ತಿಗೆ. ಇನ್ನು ಏನೇನು ಮಾಡೋಕ್ಕಾಗಲ್ಲ, ಅವಳನ್ನ ಹಿಡ್ಕೊಂಡು ಹಾಗೆ ಕೆಲಸನ ಮ್ಯಾನೇಜ್ ಮಾಡ್ಕೋಬೇಕು. ಇನ್ನು ಹಾಗೆ ಅಷ್ಟೊತ್ತಿಗಾಗಲೇ 3:45 ಆಗ್ತಾ ಬಂತು. ಇನ್ನು ನನ್ನ ಮಗನೂ ಸಹ ಅವತ್ತು ಬಂದ. ಅವ್ನ ವ್ಯಾನ್ ಸೌಂಡ್ ಆಯ್ತಲ್ಲ, ಹಾರನ್ ಸೌಂಡು. ಇನ್ನು ಅವಳಿಗೆ ತೋರಿಸ್ತಾ ಇದ್ದೆ, ಅಣ್ಣ ಬರ್ತಾನೆ ನೋಡು ನೋಡು ಅಂತ ಹೇಳ್ಬಿಟ್ಟು. ಅವಳು ನಿಂತ್ಕೊಂಡು ನೋಡ್ತಾನೆ ಇದ್ದಾಳೆ ಅವ್ರ ಅಣ್ಣ ಬಂದಿದ್ದು. ಅವನು ವ್ಯಾನ್ ಇಳ್ದಿದ್ದು ನೋಡಿದ್ಲು, ಇನ್ನು ಗೇಟ್ ತೆಗೆದು ಮೇಲೆ ಹತ್ತು ಬರ್ತಿರೋದು ನೋಡಿಲ್ವಲ್ಲ, ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ಲು. ಇನ್ನು ಅವಳಿಗೆ ಖುಷಿನೇ ಆಗೋಯ್ತು ಅವ್ರ ಅಣ್ಣನ ನೋಡಿ. ಹಾಯ್ ಹಾಯ್ ಅಂದ್ಕೊಂಡು ಅವ್ರ ಅಣ್ಣಂಗೆ ಮಾತಾಡಿಸ್ಕೊಂಡು ಬರ್ತಾಯಿದ್ಲು. ಇನ್ನು ಮಾರ್ನಿಂಗಿಂದ ನೋಡಿರಲ್ವಲ್ಲ, ಈಗ ಬೇರೆ ಸ್ವಲ್ಪ ಅವ್ನು ಸ್ಕೂಲ್ಗೆ ಹೋದ್ಮೇಲೂ ಸಹ ನೆನಪು ಮಾಡ್ಕೊತಾಳೆ, ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ಎಲ್ಲಿ ಅಂತ ಕೇಳೋದು. ನಾನು ಸ್ಕೂಲ್ಗೆ ಹೋಗಿದ್ದಾನೆ ಅಂದರೆ ಅವಳಿಗೆ ಹೇಳಕ್ಕೆ ಬರಲ್ವಲ್ಲ, ಹಾಗಾಗಿ ಕೂಲ್ ಕೂಲ್ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಹಾಗೆ ಒಂದು ಪಾಟ್ ಸಹ ನಮ್ಮ ಬ್ರೂನೋ ಮೊನ್ನೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಕಿಟಕೀಲಿ ನಾವು ಮುನ್ನ ನಾವಿದ್ದೀವೇನೋ ಅಂತ ನೋಡೋಕೆ ಹೋಗ್ಬಿಟ್ಟು ಕಿಟಕಿಯಿಂದ ಪಾಟ್ನ ಬೀಳಿಸ್ಬಿಟ್ಟು ಹೊಡೆದಾಕ್ಬಿಟ್ಟಿದ್ದ. ಹಾಗಾಗಿ ಅದನ್ನು ಒಂದು ಬೇರೆ ಇರೋ ಖಾಲಿ ಪಾಟ್ಗೆ ಹಾಕ್ತಾಯಿದ್ದೆ. ಇನ್ನು ಅದು ಚೆನ್ನಾಗಿ ಬಂದಿತ್ತು ಶೋ ಗಿಡ, ಹಾಗಾಗಿ ಸುಮ್ಮನೆ ಒಣಗೋಗುತ್ತಲ್ಲ ಇನ್ನು ಆ ಪಾಟ್ ಒಡೆದೋಗಿರೋದ್ರಲ್ಲೇ ಇಕ್ಕಿದ್ರೆ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಚೆನ್ನಾಗಿರೋದಕ್ಕೆ ನೋಡಿ ಹಾಕ್ತಾಯಿದ್ದೆ. ಇನ್ನು ಈ ತುಳಸಿ ಗಿಡನೂ ಸಹ ಫುಲ್ಲು ಎಲ್ಲ ಯಾಕೋ ಒಂಥರ ಉದುರ್ತಾ ಇದೆ ಎಲೆಗಳೆಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಇನ್ನು ಹೇಗೂ ಮೇಲ್ಗಡೆ ಈ ಹೂ ಗಿಡಗಳಿದೆಯಲ್ಲ ಅದರಲ್ಲೂ ಮೇಲ್ಗಡೆ ಇರೋ ಪಾಟ್ಗಳಲ್ಲೂ ಸಹ ಬಂದಿತ್ತು ತುಳಸಿ ಗಿಡ. ಹಾಗಾಗಿ ಚಿಕ್ಕ ಪಾಟಿಗೆ ತೊಗೊಂಬಂದು ಅದನ್ನು ಹಾಕಿದೆ. ಇನ್ನು ಈ ದೊಡ್ಡ ಪಾಟಲ್ಲಿ ಅದೇ ಇಲ್ಲಿ ನೋಡೋಣ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಇನ್ನು ಹಾಗೆ ಕಸನೆಲ್ಲ ಗುಡಿಸಿ ಕ್ಲೀನ್ ಸಹ ಮಾಡಿಕೊಂಡೆ. ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ನನಗೆ 4:45 ಮೇಲೇ ಆಗೋಗಿತ್ತು. ಇನ್ನು ಇಷ್ಟೆಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗೋಷ್ಟು 5:30ನೇ ಆಗೋಯಿತು. ಇನ್ನು ಫ್ರೆಶ್ ಅಪ್ ಆಗಿ ಬಂದೆ, ಇನ್ನು ತಲೆ ಬೇರೆ ತುಂಬ ನೋವ್ತಾಯಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದೆ. ಇನ್ನು ಹಾಗೆ ವೀಡಿಯೋನ ಸಹ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಇನ್ನು ಊಟ ಮಾಡಿ ಮಲಗಿದ್ದಾಯಿತು. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. Thank you for watching.